ಎಲ್ರಿಗೂ ನಮಸ್ಕಾರ. geethajvlogs ಚಾನಲ್ಗೆ ಸ್ವಾಗತ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಇರುವಂತಹ ದಟ್ಟ ದಾರಿದ್ರ್ಯವೆಲ್ಲ ದೂರ ಆಗುತ್ತೆ ಅನ್ನೋ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾವು ಇವತ್ತಿನ ದಿವಸ ಮಾಡುವಂತಹ ಯಾವುದೇ ವ್ರತ ಪೂಜೆಗಳಾಗಲಿ ಯಾವುದೂ ಸಹ ಇವತ್ತಿನ ಕಾಲದ್ದಲ್ಲ, ಪುರಾತನ ಕಾಲದಿಂದಲೂ ಬಂದಂತಹದ್ದು. ದೇವಾನುದೇವತೆಗಳಿಂದ ಆರಾಧಿಸಲ್ಪಡುವ ಲಕ್ಷ್ಮೀದೇವಿ ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿ ಬಂದಾಕೆ. ಬ್ರಹ್ಮಾಂಡದ ಪುರಾಣದಲ್ಲಿ ಹೇಳಿರುವಂತೆ ಒಮ್ಮೆ ಕುಂತಿ ಕೃಷ್ಣನ ಬಳಿ ಕೇಳ್ತಾಳೆ, ಕೃಷ್ಣ ಜಗದೋದ್ಧಾರಕ, ಈ ಜಗತ್ತಿನಲ್ಲಿ ಸ್ತ್ರೀಯರು ಆಚರಿಸಬಹುದಾದಂತಹ ಅತ್ಯಂತ ಶ್ರೇಷ್ಠ ಹಾಗೂ ಉತ್ತಮವಾದ ಪುತ್ರ ಪೌತ್ರಾದಿ ಸಂಪದಗಳನ್ನು ಕೊಟ್ಟು ದಾರಿದ್ರ್ಯವನ್ನು ನಾಶ ಮಾಡುವ ವ್ರತ ಯಾವುದು ಅಂತ ದಯವಿಟ್ಟು ತಿಳಿಸಿಕೊಡು ಅಂತ ಕುಂತಿ ಕೃಷ್ಣನ ಬಳಿ ಕೇಳ್ತಾಳೆ. ಈ ಮಾಸದಲ್ಲಿಯೇ ಅತ್ಯಂತ ಶ್ರೇಷ್ಠ ಮಾಸ ಮಾರ್ಗಶಿರ ಮಾಸ ಆಗಿದೆ. ಆದ್ದರಿಂದ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ದಿನ ಲಕ್ಷ್ಮೀ ವ್ರತವನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಯಾರು ಮಾಡ್ತಾರೋ ಅವರಿಗೆ ಸಕಲ ಧನಧಾನ್ಯ ಸಂಪತ್ತು ಐಶ್ವರ್ಯ ಅಭಿವೃದ್ಧಿಯನ್ನು ತಾಯಿ ಲಕ್ಷ್ಮೀದೇವಿ ಕರುಣಿಸ್ತಾರೆ ಅಂತ ಕೃಷ್ಣ ತಿಳಿಸ್ತಾರೆ. ಇವತ್ತಿನ ದಿವಸ ಭಕ್ತಿಯಿಂದ ಪೂಜಿಸುವವರಿಗಿಂತ ಆಡಂಬರದ ಪೂಜೆ ಹೆಚ್ಚಾಗಿರುತ್ತೆ. ತಾಯಿ ಲಕ್ಷ್ಮೀ ದೇವಿಯನ್ನು ಪ್ರಸನ್ನಲಾಗಿಸಬೇಕು ಅಂದರೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಅದು ಮಾರ್ಗಶಿರ ಮಾಸದ ಈ ವ್ರತದಿಂದ ಮಾತ್ರ ಸಾಧ್ಯ. ಈ ಮಾಸದಲ್ಲಿ ಬಂದಿರುವ ಪ್ರಥಮ ಗುರುವಾರ ಇದೇ ಐದನೇ ತಾರೀಕು ಉತ್ತರಾಷಾಢ ನಕ್ಷತ್ರ. ಶಾಸ್ತ್ರದ ಪ್ರಕಾರ ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನು ಗೋಧೂಳಿ ಸಮಯದಲ್ಲೇ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಸಾಕಷ್ಟು ಜನರಿಗೆ ಸಂಜೆ ವೇಳೆ ಮಾಡೋದಕ್ಕೆ ಆಗೋಲ್ಲ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಐದು ಇಪ್ಪತ್ತೈದರಿಂದ ಸಂಜೆ ಆರು ನಲವತ್ತು ಗಂಟೆಯೊಳಗೆ ಪೂಜೆಯನ್ನು ಮಾಡಬೇಕು. ಈ ವ್ರತ ಮಾಡುವವರು ಬೆಳಗ್ಗೆಯಿಂದ ಉಪವಾಸ ಇರಬೇಕು. ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮುಗಿಸಿ ಮನೆಯವರ ಒಟ್ಟಿಗೆ ಉಪವಾಸವನ್ನು ಬಿಡಬೇಕು. ಈ ಸಮಯದಲ್ಲಿ ವೃಷಭ ಲಗ್ನ ಇರುತ್ತೆ. ವೃಷಭ ಲಗ್ನಕ್ಕೆ ಅಧಿಪತಿ ಶುಕ್ರ, ಆದ್ದರಿಂದ ಅತ್ಯಂತ ಶುಭದ ಫಲವನ್ನು ತರುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಆಗೋದಿಲ್ಲ ಅನ್ನೋರು ಬೆಳಗ್ಗೆ ಹನ್ನೊಂದು ಗಂಟೆ ಅಥವಾ ಹನ್ನ ಹನ್ನೊಂದರಿಂದ ಹನ್ನೆರಡು ಮೂವತ್ತರವರೆಗೆ ಪೂಜೆಯನ್ನು ಮಾಡಬಹುದು. ಆ ಸಮಯದಲ್ಲಿ ಅಮೃತಗಳಿಗೆ ಅಂತ ಹೇಳ್ತಾರೆ. ಪ್ರಸಕ್ತವಾದ ಸಮಯ ಹಾಗೂ ಮುಹೂರ್ತವನ್ನು ತಿಳಿಸ್ಕೊಂಡ್ವಿ. ಇದರ ಮೇಲೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂಜೆಯನ್ನು ನಾವು ಕಳಶ ಮುಖೇನ ಅಥವಾ ವಿಗ್ರಹದ ಮುಖೇನ ಮಾಡಬಹುದು, ಇಲ್ಲ ಅಂದರೆ ದೇವರ ಫೋಟೋ ಇಟ್ಟು ಮಾಡಬಹುದು. ಸಾಕಷ್ಟು ಜನರು ಕಳಸದ ಮೂಲಕ ಪೂಜಿಸ್ತಾರೆ. ವರಮಹಾಲಕ್ಷ್ಮಿ ಪೂಜೆಯಂತೆ ಆಡಂಬರವಾಗಿ ಮಾಡೋ ಅಗತ್ಯ ಇಲ್ಲ. ಸರಳವಾಗಿ ಅಲಂಕೃತವಾಗಿ ಭಕ್ತಿಯಿಂದ ದೇವಿಯನ್ನು ಪೂಜಿಸಬೇಕು. ಯಾವುದೇ ಪೂಜೆ ವ್ರತ ಮಾಡುವ ಮುಂಚೆ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಸಂಕಲ್ಪ ಮಾಡಿ ವ್ರತಾಚರಣೆ ನಡೆಸೋದು ಪುರಾತನ ಕಾಲದಿಂದಲೂ ಬಂದಿರುವಂಥ ಒಂದು ಆಚರಣೆಯಾಗಿರುತ್ತೆ. ನಾವು ಸಹ ವಿಘ್ನೇಶ್ವರನ ಪೂಜೆ ಹಾಗೂ ಸಂಕಲ್ಪವನ್ನು ಮಾಡಬೇಕು. ನಿಮ್ಮ ಶಕ್ತಿಯನುಸಾರ ಗೆಜ್ಜೆ, ವಸ್ತ್ರ, ಹೂಗಳಿಂದ ಅಲಂಕರಿಸಿ ತುಪ್ಪದ ದೀಪ ಹಚ್ಚಿ ಸಂಕಲ್ಪ ಮಾಡಬೇಕು. ಯಾವ ಉದ್ದೇಶದಿಂದ ಪೂಜೆ ಮಾಡ್ತಾ ಇದ್ದೀವಿ ಅಂತ ಸಂಕಲ್ಪ ಮಾಡಿ ವಿಧಿವಿಧಾನಗಳ ಮೂಲಕ ಪೂಜೆ ಪ್ರಾರಂಭಿಸಬೇಕು. ಸಾಕಷ್ಟು ಮನೆಗಳಲ್ಲಿ ಲಕ್ಷ್ಮಿಗೆ ತಂಬಿಟ್ಟಿನ ಆರತಿಯನ್ನು ಸಹ ಮಾಡ್ತಾರೆ. ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವಿಷ್ಣುವನ್ನ ಒಟ್ಟಾಗಿ ಪೂಜಿಸಬೇಕು. ದೇವಿಗೆ ಕೆಂಪು ಹೂವಿನ ಜೊತೆಗೆ ಅರಿಶಿಣದ ಹೂವನ್ನು ಸಹ ಸಮರ್ಪಿಸಬೇಕು. ಜೊತೆಗೆ ತುಳಸಿಯನ್ನು ಕೂಡ ಸಮರ್ಪಿಸಬೇಕು. ಯಾಕಂದರೆ ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸದೆ ಪೂಜೆ ಪೂರ್ಣ ಆಗೋದಿಲ್ಲ. ಹಾಗಾಗಿ ತುಳಸಿಯನ್ನು ಕೂಡ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ ಅಡಿಕೆಯನ್ನು ಇಟ್ಕೊಂಡು ಕೂತ್ಕೊಬೇಕು. ಮೊದಲನೇದಾಗಿ ದೇವರಿಗೆ ಅಷ್ಟೋತ್ತರ ಪೂಜೆಯನ್ನು ಪ್ರಾರಂಭಿಸಬೇಕು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಹೂವಿನಲ್ಲಿ ಅಷ್ಟೋತ್ತರವನ್ನು ಮಾಡ್ಕೊಬೇಕು. ಸಂಜೆ ಅದು ಗೋಧೂಳಿ ಲಗ್ನದಲ್ಲಿ ಕುಂಕುಮಾರ್ಚನೆಯನ್ನು ಮಾಡಬಹುದು. ದೇವಿಗೆ ಸಿದ್ಧಲಕ್ಷ್ಮಿ ಸ್ತೋತ್ರವನ್ನು ಪಠಿಸಬೇಕು. ಈ ಸಿದ್ಧಲಕ್ಷ್ಮಿ ಸ್ತೋತ್ರ ಬ್ರಹ್ಮಾಂಡ ಪುರಾಣದಲ್ಲಿ ಇರುವಂತಹ ಒಂದು ಶ್ಲೋಕ. ಇದು ಹೀಗಿದೆ: ಶ್ರೀದೇವಿ ಪ್ರಥಮ ಪ್ರೋಕ್ತ ದ್ವಿತೀಯ ಅಮೃತೋದ್ಭವ ತೃತೀಯ ಕಮಲಾದೇವಿ ಚತುರ್ಥಿ ಲೋಕಸುಂದರಿ. ಈ ಶ್ಲೋಕವನ್ನು ಯಾರು ಬೇಕಾದರೂ ಪಠಿಸಬಹುದು, ಸುಲಭವಾಗಿ ಕೂಡ ಇದೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ನೋಡಿ. ಸಹಸ್ರನಾಮ ಕನಕಧಾರ ಅಷ್ಟಕವನ್ನು ಸಹ ಪಠಿಸ್ಬೋದು. ಹೇಳೋಕೆ ಬರಲ್ಲ ಅನ್ನೋರು ಅರ್ಚನೆ ಕುಂಕುಮಾರ್ಚನೆ ಮಾಡಬಹುದು. ಯಾವುದು ಬರಲ್ಲ ಅನ್ನೋರು ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಇದನ್ನು ಹೇಳ್ಕೋಬಹುದು. ಮಾರ್ಗಶಿರ ಮಾಸವು ಒಂಬತ್ತನೇ ಮಾಸ ಅಂತ ಕರೀತಾರೆ. ಒಂಬತ್ತನೇ ಸಂಖ್ಯೆಗೆ ಮಂಗಳಾಧಿಪತಿ. ಹಾಗಾಗಿ ಈ ಮಾಸದಲ್ಲಿ ಈ ವ್ರತವನ್ನು ಆಚರಿಸುವುದರಿಂದ ಮಂಗಳ ದೋಷಗಳು ನಿವಾರಣೆ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ತಯಾರಿಸಿರುವಂಥ ನೈವೇದ್ಯಗಳನ್ನು ಸಮರ್ಪಿಸಬಹುದು. ವಿವಿಧ ಥರದ ಹಣ್ಣುಗಳನ್ನು ಇಟ್ಟು ನೈವೇದ್ಯಗಳನ್ನು ಕೂಡ ಸಮರ್ಪಿಸಬಹುದು. ಜೋಡಿ ದೀಪಗಳನ್ನು ಆರತಿ ಮಾಡಬೇಕು. ಬೆಳಗ್ಗೆ ಮತ್ತು ಸಂಜೆ ಮಾಡಬೇಕಾಗುತ್ತೆ. ಯಾರಾದರೂ ಇದ್ದರೆ ಅವ್ರ ಜೊತೆ ಆರತಿಯನ್ನು ಮಾಡ್ಬೋದು. ಯಾರೂ ಇಲ್ಲ ಅಂತ ಅಂದರೆ ಒಂದು ಕಳಶದಲ್ಲಿ ಗಂಗೆಯನ್ನು ಇಟ್ಕೊಂಡು ಅದ್ರ ಜೊತೆಗೆ ಆರತಿಯನ್ನು ಮಾಡ್ಬೋದು. ಪೂಜೆ ಮುಗಿದ ಮೇಲೆ ಇದರ ಕಥೆಯನ್ನು ಸಂಪೂರ್ಣವಾಗಿ ಶ್ರವಣ ಮಾಡಬೇಕಾಗುತ್ತೆ. ಬಹಳ ಹಿಂದೆ ಧರ್ಮಪುರಿ ಎಂಬ ರಾಜ್ಯದಲ್ಲಿ ಬಹಳ ಗುಣವಂತನಾದಂತಹ ಒಬ್ಬ ರಾಜ ಇದ್ದ. ಅದೇ ರಾಜ್ಯದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣ ಇದ್ದ. ಆತನಿಗೆ ಇಬ್ಬರು ಹೆಂಡತಿಯರು. ಮೊದಲನೇ ಹೆಂಡತಿಗೆ ಒಬ್ಬ ಮಗಳಿದ್ಲು. ಅನಾರೋಗ್ಯದಿಂದ ಆತನ ಮೊದಲ ಹೆಂಡತಿ ತೀರು ಹೋಗ್ತಾಳೆ. ನಂತರ ಮಲತಾಯಿಯ ನೆರಳಲ್ಲಿ ಪ್ರೀತಿ ವಾತ್ಸಲ್ಯವೇ ಇಲ್ಲದೆ ಮಲತಾಯಿ ಧೋರಣೆ ಮಾಡ್ತಾ ಬೆಳೀತಾಳೆ. ಹೀಗೆ ಕಷ್ಟದಲ್ಲೇ ಬೆಳೆದ ಹುಡುಗಿ ಒಮ್ಮೆ ಮಾರ್ಗಶಿರ ಮಾಸದಲ್ಲಿ ಎಲ್ಲರೂ ಲಕ್ಷ್ಮೀ ದೇವಿಯನ್ನು ಪೂಜಿಸೋದನ್ನು ನೋಡಿ ತಾನೂ ಕೂಡ ಮಾಡಬೇಕು ಅನ್ನೋ ಆಸೆ ಬರುತ್ತೆ. ಆಗ ತಾನು ಶಾಸ್ತ್ರೋಕ್ತವಾಗಿ ಪುಟ್ಟ ಮಡಿಕೆಯನ್ನು ಕಳಶದ ರೀತಿ ಸ್ಥಾಪಿಸಿ ವಿಧಿವಿಧಾನಗಳ ಮೂಲಕ ಪೂಜೆ ಮಾಡೋಕ್ಕೆ ಪ್ರಾರಂಭಿಸ್ತಾಳೆ. ಇದನ್ನು ತಿಳಿದ ಆಕೆಯ ಮಲತಾಯಿ ಕೋಪದಿಂದ ಕಳಶವನ್ನು ಹೊಡೆದಾಕ್ತಾಳೆ. ಪೂಜೆಗೆ ಅಡ್ಡಿ ಮಾಡಿ ಪೂಜೆ ಮಾಡದೇ ಇರೋ ಹಾಗೆ ಮಾಡಿಬಿಡ್ತಾಳೆ. ಹೀಗೆ ಮಾಡಿದ್ರಿಂದ ಆ ಹುಡುಗಿ ಊಟ ಬಿಟ್ಟು ಅತ್ತು ಕೂತ್ಕೊಂಡು ಒಂದು ಕಡೆ ಕೂತ್ಕೊಂಡ್ಬಿಡ್ತಾಳೆ. ಈ ಪೂಜೆ ಅರ್ಧಕ್ಕೆ ನಿಂತಿದ್ರಿಂದ ಕೋಪಗೊಂಡ ತಾಯಿ ಲಕ್ಷ್ಮೀದೇವಿ ಆ ಮನೆಗೆ ದಟ್ಟ ದಾರಿದ್ರ್ಯವನ್ನು ಉಂಟು ಮಾಡ್ತಾಳೆ. ಅಷ್ಟೇ ಅಲ್ಲದೆ ಬ್ರಾಹ್ಮಣ ಎಲ್ಲರಿಂದ ಅವಮಾನ ಪಡುವಂತೆ ಆಗುತ್ತೆ. ತುಂಬ ಮನನೊಂದ ಬಡ ಬ್ರಾಹ್ಮಣ ದೇವಸ್ಥಾನದ ಮುಂದೆ ಕೂತು ಯೋಚನೆ ಮಾಡ್ತಾನೆ, ಇಂತಹ ದಟ್ಟ ದಾರಿದ್ರ್ಯ ಬಂದಿದ್ದಾದರೂ ಹೇಗೆ, ಬೆನ್ ಚೆನ್ನಾಗಿದ್ದ ಜೀವನ ನಾಶವಾಗುವ ಹಂತಕ್ಕೆ ಬಂದು ನಿಂತದ್ದಾದರೂ ಹೇಗೆ ಅಂದಾಗ ಅವನಿಗೆ ಒಂದೊಂದೇ ಸ್ಪಷ್ಟವಾಗಿ ಚಿತ್ರಣಗಳು ಕಣ್ಮುಂದೆ ಬಂದು ಹೋಗುತ್ತೆ. ಆತನ ಹೆಂಡತಿಯ ಮಲತಾಯಿ ಧೋರಣೆ, ದೇವರ ಪೂಜೆಯನ್ನು ಭಂಗಗೊಳಿಸಿದ್ದು ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಇವೆಲ್ಲವೂ ದಾರಿದ್ರ್ಯಕ್ಕೆ ಕಾರಣ ಅಂತ ಅರ್ಥ ಆಗುತ್ತೆ. ಬ್ರಾಹ್ಮಣ ಮನೆಗೆ ಹೋಗಿ ನಿಲ್ಲಿಸಿರುವಂಥ ಪೂಜೆಯನ್ನು ಮತ್ತೆ ಮಾಡುವಂತೆ ಹೆಂಡತಿಯ ಬಳಿ ಹೇಳ್ತಾರೆ. ಹಾಗೆ ಮಗಳ ಬಳಿ ಹೋಗಿ ಕ್ಷಮೆ ಯಾಚಿಸಿ ಈ ಪೂಜೆಯನ್ನು ಪೂರ್ಣಗೊಳಿಸುವಂತೆ ಕೇಳ್ಕೊತಾರೆ. ಯಾರೆಲ್ಲ ಈ ಮಾರ್ಗಶಿರ ಮಾಸದಲ್ಲಿ ಈ ವ್ರತವನ್ನು ಮಾಡ್ತಾರೋ, ಈ ಕಥೆಯನ್ನು ಶ್ರವಣ ಮಾಡ್ತಾರೋ ಅವರ ಜೀವನದಲ್ಲಿ ಉತ್ತಮವಾದ ಫಲವನ್ನು ಪಡಿತಾರೆ ಅಂತ ಹೇಳ್ತಾರೆ. ಈ ಪೂಜೆಯನ್ನು ಮಾಡಿದ್ರಿಂದ ಅವರಿಗೆ ಸಕಲ ಸಮೃದ್ಧಿ, ಐಶ್ವರ್ಯ, ಹಾಗೆ ಅವರ ಜೀವನದಲ್ಲಿ ಸ್ಥಿತಿ ವಾತ್ಸಲ್ಯ ಎಲ್ಲವೂ ಕೂಡ ತುಂಬುತ್ತೆ. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ಈ ವ್ರತವನ್ನು ಮಾಡಿದವರು ಈ ಈ ಮಾಡಿದ ನಂತರ ಕಥೆಯನ್ನು ಶ್ರವಣ ಮಾಡಬೇಕು, ಜೀವನದಲ್ಲಿ ಉತ್ತಮ ಫಲವನ್ನು ಪಡೀತಾರೆ ಅಂತ ಹೇಳ್ತಾರೆ. ಈ ವ್ರತವನ್ನು ಗುರುವಾರ ಮಾಡೋದ್ರಿಂದ ಮಾರನೇ ದಿನ ಶುಕ್ರವಾರ ಆಗಿರುತ್ತೆ. ಆದ್ದರಿಂದ ಕಳಶವನ್ನು ಕದಲಿಸಬಾರ್ದು. ವಿಗ್ರಹವೇನಾದರೂ ಮಾ ವಿಗ್ರಹ ಇಟ್ಟು ಆರಾಧಿಸಿದರಾಗಿದ್ದರೆ ಅದರಲ್ಲಿರುವಂಥ ಹೂಗಳನ್ನು ತೆಗೆದು ತೆಗೆದುಬಿಡಬೇಕು. ಇದನ್ನು ಶನಿವಾರದತ್ತು ಕಳಶವನ್ನು ಕದಲಿಸಬೇಕಾಗುತ್ತೆ. ಮತ್ತು ಮುಂದಿನ ಗುರುವಾರ ಇದೇ ರೀತಿ ಮಾಡ್ಕೊಬೇಕು. ಪೂಜೆ ಫಲ ಸಂಪೂರ್ಣವಾಗಿ ನಿಮಗೆ ಲಭಿಸಬೇಕಾಗಿದ್ದರೆ ಇಬ್ಬರಿಗೆ ಅಥವಾ ಒಂದು ಐದು ಜನರಿಗೆ, ಮುತ್ತೈದರಿಗೆ ಅರಿಶಿಣ ಕುಂಕುಮ ಅಥವಾ ಬಾಗಿಣವನ್ನು ಕೊಡಬೇಕಾಗುತ್ತೆ, ತಾಂಬೂಲವನ್ನು ಕೊಡಬೇಕಾಗುತ್ತೆ. ಇದಿಷ್ಟು ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ವ್ರತವಾಗಿರುತ್ತೆ. ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ಹೊಸದಾಗಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ವಿಡಿಯೋ ನೋಡೋದಕ್ಕಾಗಿ thank you for watching.